ಇವತ್ತು ಬೆಳಗ್ಗೆ 11 ಗಂಟೆಗೆ ನನಗೊಂದು ಮೆಸೇಜ್ ಬರುತ್ತೆ ಸ್ನೇಹಿತರೆ, ಈ ನಂಬರಿಂದ, Union Bank app Aadhaar update ಮಾಡ್ಕೊಳ್ಳಿ ಅಂತ. ನನಗಿದು ಫೇಕ್ ಅಂತ ಮೊದಲೇ ಗೊತ್ತಾಗುತ್ತೆ. ಈ ಥರದ ಅನುಭವ ತುಂಬ ಆಗಿದೆ. ಆದ್ದರಿಂದ ನಾನು ಯಾವುದೇ ಥರ ಡೌನ್ಲೋಡ್ ಮಾಡೋದಿಲ್ಲ. ಸುಮ್ಮನೆ ಕೇಳ್ತೀನಿ, ಇವನ್ನ ಎಕ್ಸ್ಪೋಸ್ ಮಾಡೋಣ ಅಂತ. ಸರ್, ನನ್ನ ಆಧಾರ್ ಯೂನಿಯನ್ ಬ್ಯಾಂಕ್ ಅಕೌಂಟ್ಗೆ ಹೇಗೆ ಲಿಂಕ್ ಮಾಡೋದು? ಈ ಅಪ್ಲಿಕೇಶನ್ ಲಿಂಕ್ನ ಯೂಸ್ ಮಾಡ್ಕೊಂಡು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಬೋದಾ ಅಂತ. ಅವ್ನು ರಿಪ್ಲೈ ಮಾಡೋದಿಲ್ಲ. ಆದರೂ ಒಂದು ಸಲ ಹಲೋ ಸರ್ ಅಂತ ಕಳಿಸ್ತೀನಿ. ಸರ್, ಪ್ಲೀಸ್ ಹೆಲ್ಪ್ ಮೀ ಅಂತ ಕೇಳ್ತೀನಿ, ಹೆಲ್ಪ್ ಕೇಳ್ತೀನಿ ಅವನ್ನ. ಅವ್ನು ಮತ್ತೆ ರಿಪ್ಲೈ ಮಾಡ್ತಾನೆ, ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಡೀಟೇಲ್ಸ್ ಸಬ್ಮಿಟ್ ಮಾಡಿ ಅಂತ. ನಾನು ಆಮೇಲೆ ಸರ್ ಅಂತ ಕೇಳ್ತೀನಿ. ಆ್ಯಪ್ ಓಪನ್ ಮಾಡಿ ಅಂತ ಹೇಳ್ತಾನೆ. ನಾನು ಯಾವುದೇ ಥರ ಡೌನ್ಲೋಡ್ ಮಾಡೋದಿಲ್ಲ, ಆದರೂ ಓಪನ್ ಮಾಡಿದ್ದೀನಿ ಸರ್ ಆಲ್ರೆಡಿ ಅಂತ ಹೇಳ್ತೀನಿ. ನಿಮ್ಮ ಡೀಟೇಲ್ಸ್ ಹಾಕಿ ಸಬ್ಮಿಟ್ ಕೊಡಿ ಅಂತ ಹೇಳ್ತಾನೆ. ಓಕೆ, ವೆಯ್ಟ್ ಅಂತ ಕಳಿಸ್ತೀನಿ. ಆಮೇಲೆ ಅವನಿಗೆ ಹೋಗಿ ಚೆಕ್ ಮಾಡ್ಕೋತಾನೆ ಅನಿಸುತ್ತೆ. ಅವನಿಗೆ ಏನೂ ತೋರಿಸಿರೋದಿಲ್ಲ ನಾನು ಆ್ಯಪ್ ಡೌನ್ಲೋಡ್ ಮಾಡಿರೋದು. ಸೊ ನನಗೆ ರಿಪ್ಲೈ ಮಾಡೋದು ಬಿಡ್ತಾನೆ, ನನ್ನ ಮೆಸೇಜ್ ನೋಡೋದು ಬಿಡ್ತಾನೆ. ಈ ಥರ ಅಪ್ಲಿಕೇಶನ್ ಲಿಂಕ್ ಕಳಿಸಿ ಫ್ರಾಡ್ ಮಾಡ್ತಾರೆ ಸ್ನೇಹಿತರೆ, ಹುಷಾರಾಗಿರಿ. ಆ ಅಪ್ಲಿಕೇಶನ್ನ ಲಿಂಕನ್ನು ಡೌನ್ಲೋಡ್ ಮಾಡಿ ನಿಮ್ಮ ಡೀಟೇಲ್ಸ್ನ ಕೊಟ್ಟರೆ ಅಂದರೆ ನಿಮ್ಮ ಅಕೌಂಟಲ್ಲಿರೋಂಥ ಅಮೌಂಟ್ ಸೀದಾ ಅವರ ಅಕೌಂಟಿಗೆ ಹೋಗುತ್ತೆ. ಹುಷಾರಾಗಿರಿ, ಇಂಥ ಮೆಸೇಜ್ ಬಗ್ಗೆ ಗಮನ ಹರಿಸಿ.